ಬೆಂಗಳೂರಿನ ಪುಟ್ಟೇನಹಳ್ಳಿಯಲ್ಲಿ ವಿಚಿತ್ರ ಪ್ರೇಮ ಪ್ರಕರಣವೊಂದು ನಡೆದಿದೆ. ಹೋಂಗಾರ್ಡ್ಗೆ ಮದುವೆಯಾಗಿದ್ರೂ ಕೂಡ ಕಾನ್ಸ್ಟೇಬಲ್ ಜೊತೆ ಲವ್ ಇತ್ತು. ಕೆಲ ತಿಂಗಳಿನಿಂದ ಲವ್ ಮಾಡ್ತಾ ಇದ್ರು ಸಂಜಯ್ ಹಾಗೂ ರಾಣಿ. ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ಇಬ್ರು ಕೂಡ ಕೆಲಸ ಮಾಡ್ತಾ ಇದ್ರು. ಈ ವೇಳೆ ಸಂಜಯ್ ಹಾಗೂ ರಾಣಿ ನಡುವೆ ಪ್ರೀತಿ ಮೂಡಿತ್ತು. ಇತ್ತೀಚೆಗೆ ಸಂಜಯ್ನನ್ನ ರಾಣಿ ಅವಾಯ್ಡ್ ಮಾಡ್ತಿದ್ಲು ಅನ್ನುವ ಆರೋಪ ಕೂಡ ಕೇಳ್ಬಂದಿದೆ. ಆಕೆಯ ಮನವೊಲಿಸಲು ನಿನ್ನೆ ರಾತ್ರಿ ಮನೆಗೆ ಹೋಗಿದ್ನಂತೆ ಕಾನ್ಸ್ಟೇಬಲ್. ಈ ವೇಳೆ ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ಜಗಳ ನಡೆದಿದೆ. ನನಗೂ ಬೇಡ, ನಿನ್ನ ಗಂಡನಿಗೂ ಬೇಡ, ನೀನು ಬೇಡ ಅಂತ ಹೇಳಿ ಸಂಜಯ್ ಹೇಳಿದ್ನಂತೆ. ಈ ವೇಳೆ ಪೆಟ್ರೋಲ್ ಅನ್ನ ತಂದಿಟ್ಟಿದ್ದ ಕಾನ್ಸ್ಟೇಬಲ್ ಸಂಜಯ್ ಈ ವೇಳೆ ಇಬ್ಬರ ಮಧ್ಯೆ ಮತ್ತೆ ಕಿರಿಕಾಗಿ ಕಾನ್ಸ್ಟೇಬಲ್ಗೆ ಬೆಂಕಿ ಹಚ್ಚಿದ್ದಾರೆ. ಕಾನ್ಸ್ಟೇಬಲ್ ಸಂಜಯ್ ದೇಹಕ್ಕೆ ಬೆಂಕಿ ತಗುಲಿ ಸಾವನ್ನಪ್ಪಿದ್ದಾರೆ. ಇನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕಾನ್ಸ್ಟೇಬಲ್ ಸಂಜಯ್ ಸಾವನ್ನಪ್ಪಿದ್ದಾರೆ. ಬಸ್ ಒಂದೇ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಇಬ್ಬರು ನಡುವೆ ಪ್ರೀತಿಯಾಗತ್ತೆ. ಆದ್ರೆ ಮಹಿಳೆಗೆ ಈ ಮೊದಲೇ ಮದುವೆಯಾಗಿ ಮಕ್ಕಳಿದ್ರು ಕೂಡ ಬೇರೊಬ್ಬರನ್ನ ಪ್ರೀತಿ ಮಾಡ್ತಾ ಇರ್ತಾಳೆ. ಯಾವಾಗ ಸಡನ್ ಆಗಿ ಆತನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದ್ಲೋ ಆಗ ಆತ ಮನೆಗೆ ಬಂದು ಕೇಳ್ತಾನೆ. ಈ ರೀತಿ ಎಲ್ಲ ಅಲ್ಲೂ ಮಾತಿಗೆ ಮಾತು ಬೆಳೆಯತ್ತೆ, ಜಗಳ ಆಗತ್ತೆ. ಜಗಳ ವಿಕೋಪಕ್ಕೆ ಬಂದು ನಿಂತಾಗ ಆತನ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚುತ್ತಾಳೆ ಆಕೆ. ಇದು ಬೇರೆ ಯಾರೋ ಸಾರ್ವಜನಿಕರ ನಡುವೆ ಆದಂತಹ ಪ್ರೇಮ ಕತೆ, ವಿಚಿತ್ರ ಪ್ರಕರಣ ಅಲ್ಲ. ಇದು ಹೋಂಗಾರ್ಡ್ ಹಾಗೆ ಪೊಲೀಸ್ ಕಾನ್ಸ್ಟೇಬಲ್ ನಡುವೆ ಆದಂತಹ ಪ್ರಕರಣ. ಹೋಂಗಾರ್ಡ್ಗೆ ಆಲ್ರೆಡಿ ಮದುವೆ ಆಗಿತ್ತು, ಮಕ್ಕಳಿದ್ರು. ಹಾಗಿದ್ದು ತನ್ನ ಪತಿಯಿಂದ ದೂರ ಇದ್ದಂತಹ ಮಹಿಳೆಯ ಜೊತೆ ಅಂದ್ರೆ ಹೋಂಗಾರ್ಡ್ ಜೊತೆ ಕಾನ್ಸ್ಟೇಬಲ್ಗೆ ಲವ್ ಆಗತ್ತೆ. ಕಾನ್ಸ್ಟೇಬಲ್ ಅನ್ನು ಕೂಡ ಯಾಗ ಯಾವಾಗ ಈಕೆ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದ್ಲೋ, ಹೋಂಗಾರ್ಡ್ ಅಂದ್ರೆ ಆ ಮಹಿಳೆ ಮನೆಗೆ ಕಾನ್ಸ್ಟೇಬಲ್ ಹೋಗ್ತಾರೆ ಸಂಜಯ್. ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ಗಲಾಟೆಯಾಗಿ ಅವರನ್ನ ಪೆಟ್ರೋಲ್ ಸುರಿದು ಸಾಯಿಸಿದ್ದಾರೆ ಹೋಮ್ ಗಾರ್ಡ್ ರಾಣಿ. ಸದ್ಯ ಅವರನ್ನ ಸಂಜಯ್ ಅವರನ್ನ ಹಾಸ್ಪಿಟಲ್ಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿ ಆಗದೆ ಸಂಜಯ್ ಸಾವನ್ನಪ್ಪಿದ್ದಾರೆ.